ನಮಸ್ಕಾರ ಪ್ರೀತಿಯ ಸ್ಪರ್ಧಾರ್ಥಿಗಳೇ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರ ನೋಟಿಫಿಕೇಶನ್ ಈಗಾಗಲೇ ನಮ್ಮ ಮುಂದೆ ಇದೆ. ಎಸ್, ನೋಟಿಫಿಕೇಶನ್ ಅಲ್ಲಿ ಏನೇನು ಅರ್ಹತೆ ಏನೇನಿದೆ ಅಂತ ಹೇಳ್ಬಿಟ್ಟು ನಾವು ಒಂದೊಂದಾಗಿ ತಿಳ್ಕೊತಾ ಹೋಗೋಣ. ಎಸ್, ನೋಡ್ಕೊಳ್ಳಿ, ಕರ್ನಾಟಕ ಸರ್ಕಾರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರ ಅಧಿಸೂಚನೆ ಅಂತ ಕೊಟ್ಟಿದೆ. ಸೊ 18/10/2025ರ ಇಲ್ಲಿ ನಮ್ಗೆ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಸೊ ಆನ್ಲೈನ್ ಅರ್ಜಿಯನ್ನ ಯಾವಾಗ ಸಲ್ಲಿಸಬೇಕಂತ ಇದೆ. ಸೊ ದಿನಾಂಕ 23/10/2025ರಿಂದ ದಿನಾಂಕ 9/11/2025ರವರೆಗೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಆನ್ಲೈನ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು. ಕರ್ನಾಟಕ ಪರೀಕ್ಷೆಯನ್ನ ಬರೀಬೇಕಾದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ 23/10/2025ರಿಂದ 9/11/2025ರ ಒಳಗಡೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬೇಕಾಗಿರುತ್ತೆ. ಮಾಹಿತಿಯನ್ನ ಕರೆಕ್ಟ್ ಆಗಿ ತಿಳ್ಕೊಳ್ಳಿ. 23ಕ್ಕೆ ಸ್ಟಾರ್ಟ್ ಆಗುತ್ತೆ ಇದೇ ತಿಂಗಳು. ಪರೀಕ್ಷೆ ದಿನಾಂಕ ಯಾವಾಗ ಇರುತ್ತಪ್ಪ ಅಂತಂದ್ರೆ 7/12/2025 ಭಾನುವಾರ, ಡಿಸೆಂಬರ್ 7ನೇ ತಾರೀಕು 2025, ಇದೇ ವರ್ಷ 7ನೇ ತಾರೀಕು ಭಾನುವಾರ ಏನಾಗಿರುತ್ತಪ್ಪ ಅಂತಂದ್ರೆ ಸೊ ಪರೀಕ್ಷೆ ಇರುತ್ತೆ. ಪತ್ರಿಕೆ 1 ಪ್ರೈಮರಿ ಸ್ಕೂಲ್ ಟೀಚರ್ 1ರಿಂದ 5ನೇ ತರಗತಿ ಬರೆಯುವಂತವರು ಪತ್ರಿಕೆ 1 ಬರೀತಾರೆ. ಸೊ ನೆಕ್ಸ್ಟ್ 8ನೇ ಕ್ಲಾಸ್ ಇಂದ ಪಾಠ ಮಾಡುವಂತ ಅವರು ಪತ್ರಿಕೆಯನ್ನ 2ನ್ನ ಬರೀತಾರೆ. 7/12/2025 ಭಾನುವಾರ ಅದೇ ದಿನವೇ ಮಧ್ಯಾಹ್ನ ಇರುತ್ತೆ ಇವರಿಗೆ. 9:30ರಿಂದ 12ರವರೆಗೆ ಏನಾಗುತ್ತೆ ಪೇಪರ್ 1ನ್ನ ಬರೀತಾರೆ. ಇನ್ನ ಪೇಪರ್ 2 ಹೈಸ್ಕೂಲ್ ಟೀಚರ್ಸ್ ಏನ್ ಮಾಡ್ತಾರಪ್ಪ ಅಂತಂದ್ರೆ 6ರಿಂದ 8 ಪರೀಕ್ಷೆ ಬರೆಯುವಂತವರು 2 ಗಂಟೆಯಿಂದ 4:30ರವರೆಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಎಕ್ಸಾಮ್ ಅನ್ನ ಬರೀತಾರೆ. ಎಸ್, ನೋಡ್ಕೊಳ್ಳಿ, ಹಿನ್ನೆಲೆ ಏನೇನಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ನಾನು ಯಾವುದು ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೋ ಅದನ್ನ ಮಾತ್ರ ಹೇಳ್ತಾ ಹೋಗ್ತೀನಿ. ಶಿಕ್ಷಕರ ಅರ್ಹತಾ ಪರೀಕ್ಷೆ TET 2000 ಎಂದು ಕರೆಯಲಾಗುತ್ತದೆ. ಯಾವುದು ಇಂಪಾರ್ಟೆಂಟ್ ಆಗಿರುತ್ತೋ ಅದನ್ನ ಮಾತ್ರ ಹೇಳ್ತಾ ಹೋಗ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಓಕೆನಾ? ಕರ್ನಾಟಕ TET ಅರ್ಹತಾ ಪರೀಕ್ಷೆ, ಓಕೆನಾ? ಎಸ್, ಹಾಗೆ ಕೆಳಗಡೆ ಬನ್ನಿ, ಅರ್ಹತೆಗಳು. ಎಸ್, ನೋಡ್ಕೊಳ್ಳಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಆನ್ಲೈನ್ ಮೂಲಕವೇ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಇದೆ. ಆನ್ಲೈನ್ ಮೂಲಕ ಯಾವಾಗ 23/10/2025ರಿಂದ 9/11/2025ರ ಒಳಗಾಗಿ ಇಲಾಖೆ ವೆಬ್ಸೈಟ್, ಈ ವೆಬ್ಸೈಟ್ ನಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಲಾಗಿನ್ ಆಗಿ ಅರ್ಜಿಯನ್ನ ಸಲ್ಲಿಸಬೇಕು. ಸ್ಪರ್ಧಾರ್ಥಿಗಳು ಅರ್ಜಿಯನ್ನು ಕೂಡ ನಾವು ಯಾವ ರೀತಿ ಹಾಕೋದಂತ ಹೇಳ್ಬಿಟ್ಟು ನಾವೇ ತಿಳಿಸ್ಕೊಡ್ತೀವಿ. ಅದರಂತ ಆನ್ಲೈನ್ ಅರ್ಜಿಯಲ್ಲಿ ಅಗತ್ಯವಿರುವ ಎಲ್ಲಾ ಮಾಹಿತಿಗಳನ್ನು ಪೂರ್ಣವಾಗಿ ಭರ್ತಿ ಮಾಡಿ ನಂತರ ಅಭ್ಯರ್ಥಿಗಳು ತಮ್ಮ ನೋಂದಣಿ ಸಂಖ್ಯೆ ಹಾಗೂ ಪೂರ್ಣ ವಿವರಗಳನ್ನು ಒಳಗೊಂಡ ಅರ್ಜಿಯ ಕಂಪ್ಯೂಟರ್ ಜನರೇಟ್ ಪ್ರತಿಯ ಪ್ರಿಂಟ್ ಅನ್ನು ಪಡೆದುಕೊಳ್ಳಬೇಕು. ಅರ್ಜಿ ಹಾಕಿದ ನಂತರ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಒಂದು ಪ್ರಿಂಟ್ಔಟ್ ಅನ್ನು ತೆಗೆದುಕೊಳ್ಬೇಕು, ಅರ್ಜಿ ಹಾಕಿದಿರೋ ಇಲ್ಲ ಅಂತ ಹೇಳ್ಬಿಟ್ಟು. ಅಭ್ಯರ್ಥಿ ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದಲ್ಲಿ ಅವರು ಹೆಚ್ಚುವರಿ ಸಲ್ಲಿಸುವ ಅರ್ಜಿಗೆ ಪ್ರತ್ಯೇಕ ಶುಲ್ಕವನ್ನ ಪಾವತಿಸಬೇಕಾಗಿರುತ್ತದೆ. ಒಂದ್ ವೇಳೆ TET ಮತ್ತು B.Ed ಮತ್ತೆ D.Ed ಆಗಿತ್ತು ಅಂತಂದ್ರೆ, B.Ed ಮಾಡಿದ್ರು D.Ed ಮಾಡಿದ್ರು ಏನಂತಂದ್ರೆ ಎರಡು ಪೇಪರ್ನ ಬರೆಯಬೇಕಾದ್ರೆ ಎರಡು ಪೇಪರ್ ನೀವು ಏನ್ ಮಾಡಬೇಕಪ್ಪ ಅಂತಂದ್ರೆ ಅಮೌಂಟ್ ಅನ್ನ ಕಟ್ಟಬೇಕಾಗುತ್ತೆ. ಆನ್ಲೈನ್ ಅರ್ಜಿ ಸಲ್ಲಿಸಲು ಅನುಸರಿಸಬೇಕಾದ ಕ್ರಮಗಳು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು, ಫಸ್ಟ್ ಒನ್ ಏನಾಗುತ್ತೆ ಅಂದ್ರೆ ಈ ವೆಬ್ಸೈಟ್ ಹೋಗ್ಬಿಟ್ಟು ನಾವು ಅರ್ಜಿಯನ್ನ ಸಲ್ಲಿಸಬೇಕು. ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ನೀವೇನ್ ಮಾಡಬೇಕು, ಫಸ್ಟ್ ರಿಜಿಸ್ಟರ್ ಆಗ್ಬೇಕು, ಆಮೇಲೆ ಲಾಗಿನ್ ಹಾಕ್ಬೇಕು. ಆಮೇಲೆ ನಿಮ್ಗೆ ಏನಾಗುತ್ತಪ್ಪ ಅಂದ್ರೆ ಒಂದು ಯೂಸರ್ ID password ಅನ್ನ ಕ್ರಿಯೇಟ್ ಮಾಡಿರ್ತಾರೆ. ಅದ್ರ ಮೂಲಕ ಅಭ್ಯರ್ಥಿ ಪಾಸ್ಪೋರ್ಟ್ ಅಳತೆಯ ಆ ಭಾವಚಿತ್ರವನ್ನು 50 KB ಇರಬೇಕು. ಅಪ್ಲೋಡ್ ಮಾಡಬೇಕಾದ್ರೆ ಭಾವಚಿತ್ರ ಅಷ್ಟೇ, ಭಾವಚಿತ್ರವನ್ನು ಹೆಂಗ ಭಾವಚಿತ್ರ ಸಹಿ ಹಾಗೂ ಹೆಸರು ತಾಳೆ ಆಧಾರದ ಮೇಲೆ ಪರೀಕ್ಷೆ ಬರೆಯಲು ಅವಕಾಶ ನೀಡುವುದಿಲ್ಲ. ಇದರ ಗಮನ ಇಟ್ಟು ಕೇಳಿಸ್ಕೊಳ್ಳಿ ಅಂತಂದ್ರೆ ನೀವು ಹಾಕುವಂತ ಸಿಗ್ನೇಚರ್ ಏನಾಗಿರ್ಬೇಕು ಅಂದ್ರೆ ಎಕ್ಸಾಮಿನೇಷನ್ ಅದೇ ಇರಬೇಕು, ಮತ್ತೆ ರೀಸೆಂಟ್ ಫೋಟೋವನ್ನೇ ಕೊಡಿ, ಇತ್ತೀಚಿನ ಫೋಟೋವನ್ನೇ ಕೊಡಿ, ಯಾವುದೇ ರೀತಿಯಿಂದ ಹಳೆ ಫೋಟೋವನ್ನ ಕೊಡಬೇಡಿ. ಯಾಕಂತಂದ್ರೆ ಪರೀಕ್ಷೆ ಎಕ್ಸಾಮಿನೇಷನ್ ಆಗಲಿ ಎಲ್ಲವನ್ನ ಚೆಕ್ ಮಾಡ್ತಾರೆ. ಪರೀಕ್ಷಾ ಶುಲ್ಕವನ್ನು ಇಂಟರ್ನೆಟ್ ಬ್ಯಾಂಕಿಂಗ್, ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ನಲ್ಲಿ ನಾವೇನ್ ಮಾಡ್ಬೇಕಾದ್ರೆ ಕಟ್ಟಬೇಕಾಗುತ್ತೆ. ಇಂಡಿಯಾ ಬ್ಯಾಂಕ್ ನಲ್ಲಿ ಮಾತ್ರ ಮೂಲಕವೇ ಪಾವತಿಸತಕ್ಕದ್ದು. ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ನಲ್ಲಿ ನೀವು ಕಟ್ಟಬಹುದು. ಒಮ್ಮೆ ಪರೀಕ್ಷೆ ಶುಲ್ಕವನ್ನು ಯಾವುದೇ ಸಂದರ್ಭದಲ್ಲಿ ಮರುಪಾವತಿ ಮಾಡುವುದಿಲ್ಲ. ನೋಡಿ, ಇಲ್ಲಿ ಅಂಡರ್ಲೈನ್ ಮಾಡ್ಕೊಳ್ಳಿ. ಅಭ್ಯರ್ಥಿಯು ಒಮ್ಮೆ ಪಾವತಿಸಿರುವ ಪರೀಕ್ಷಾ ಶುಲ್ಕವನ್ನು ಯಾವುದೇ ಸಂದರ್ಭದಲ್ಲಿಯೂ ಮರುಪಾವತಿ ಮಾಡುವುದಿಲ್ಲ. ಮುಂದಿನ ಪರೀಕ್ಷೆಗೆ ಹೊಂದಾಣಿಕೆ ಮಾಡಲಾಗುವುದಿಲ್ಲ. ಗಮನ ಇಟ್ಟು ಕೇಳ್ಕೊಳ್ಳಿ. ಒಂದ್ಸರಿ ಅಪ್ಲಿಕೇಶನ್ಗೆ ಅಮೌಂಟ್ ಕಟ್ಟಿದ್ಮೇಲೆ ಮುಗಿಯುತ್ತದೆ. ಇಂಟರ್ನೆಟ್ ಸರ್ವರ್ ಒತ್ತಡವನ್ನು ತಪ್ಪಿಸಲು ಕೊನೆಯ ದಿನಾಂಕದವರೆಗೂ ಕಾಯಬೇಡಿ ಅಂತ ಹೇಳಿದ್ರೆ, ಕೊನೆಯ ದಿನಾಂಕದವರೆಗೂ ಯಾರು ಕಾಯಬೇಡಿ, ಮುಂಚಿತವಾಗಿ ಅರ್ಜಿಯನ್ನು ಸಲ್ಲಿಸಿ, ಯಾವತ್ತೂ ಕೊನೆಯ ದಿನಾಂಕ ಕಾಯಬೇಡಿ. ಸೊ ಅಪ್ಲಿಕೇಶನ್ ಬಿಟ್ಟ ನಂತರವೇ ನೀವೇನ್ ಮಾಡ್ಬೇಕಂದ್ರೆ ಆದಷ್ಟು ಬೇಗ ಅಪ್ಲಿಕೇಶನ್ ಸಲ್ಲಿಸಿಬಿಡಿ. ಇನ್ನು 9ನೇ ದಿನ ಅಭ್ಯರ್ಥಿ ಆನ್ಲೈನ್ ಅರ್ಜಿಯನ್ನು ಇಲಾಖಾ ವೆಬ್ಸೈಟ್ ಲಾಗಿನ್ ಆಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅರ್ಜಿ ಶುಲ್ಕ ಪಾವತಿಯಲ್ಲಿ 2 ದಿನಗಳ ನಂತರದಲ್ಲಿ ಪೇಮೆಂಟ್ ಸ್ಟೇಟಸ್ ಪೆಂಡಿಂಗ್ ಕಂಡು ಬಂದಲ್ಲಿ ಕೇಂದ್ರೀಕೃತ ದಾಖಲಾತಿ ಘಟಕವನ್ನು ಸಂಪರ್ಕಿಸುವುದು. ಒಂದು ವೇಳೆ ನೀವು ಪೇಮೆಂಟ್ ಮಾಡಿದಾಗ ಅದೇನಾದ್ರು ಇನ್ಕಂಪ್ಲೀಟ್ ಇತ್ತು ಅಂತಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಸೊ ಇದನ್ನ ಸಂಪರ್ಕ ಮಾಡಬಹುದು ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಅಭ್ಯರ್ಥಿ ಡೌನ್ಲೋಡ್ ಮಾಡೋ ತಮ್ಮ ಆನ್ಲೈನ್ ಅರ್ಜಿಯನ್ನು ಮುಂದಿನ ದಿನಗಳು ಯಾವುದೇ ಕಚೇರಿ ವ್ಯವಹಾರಕ್ಕಾಗಿ ತಮ್ಮ ಬಳಿ ಕಡ್ಡಾಯವಾಗಿ ಇರಿಸಿಕೊಳ್ಳತಕ್ಕದ್ದು. ನೀವು ಅಪ್ಲಿಕೇಶನ್ ಹಾಕಿದ ನಂತರ ಆನ್ಲೈನ್ ಅರ್ಜಿಯನ್ನ ನೀವೇನ್ ಮಾಡಬೇಕು, ನಿಮ್ಮ ಹತ್ರ ಇಟ್ಕೊಳ್ಳಿ. ಸೊ ಮುಂದೊಂದು ದಿವಸ ಏನಕ್ಕಾದ್ರೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಿದ್ರೆ ಅದನ್ನು ಕಡ್ಡಾಯವಾಗಿ ನಿಮ್ಮ ಬಳಿನೇ ಇಟ್ಕೊಳ್ಳಿ. ನೆಕ್ಸ್ಟ್ ಜಾಗರೂಕತೆಯಿಂದ ಆನ್ಲೈನ್ ಅರ್ಜಿಯನ್ನು ಭರ್ತಿ ಮಾಡಬೇಕು. ಸಬ್ಮಿಟ್ ಮಾಡಲು ಮೊದಲು ಭರ್ತಿ ಮಾಡಲಾದ ವಿವರಗಳೆಲ್ಲ ಸರಿ ಇದೆ ಅಂತ ಹೇಳ್ಬಿಟ್ಟು ಒಂದ್ಸಲಿ ನೋಡ್ಕೊಳ್ಳಿ. ಅಪ್ಲಿಕೇಶನ್ ನೀವು ಹಾಕಿದ್ರೆ ಅಪ್ಲಿಕೇಶನ್ ಹಾಕಕ್ ಹೋದಾಗ ನೀವು ಅಲ್ಲೇ ಇದ್ದು ಮುಂದೆ ಇಟ್ಕೊಂಡೆ ನೀವು ನೋಡ್ಕೊಂತಾ ಇರಿ ಜಾಗೃತಿಯಿಂದ. ಅರ್ಜಿಯನ್ನು ಸಲ್ಲಿಸಿದ ನಂತರ ಅಭ್ಯರ್ಥಿ ಮಾನ್ಯತೆಗೆ ಯಾವುದೇ ಅಡ್ಡನೆ ಆದಂತ ಊಟ ಉಪಕರಣ ನೀವೇ ಜವಾಬ್ದಾರಿಯಾಗಿರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅಲ್ಲೇ ಕುಳಿತು ನೀವು ಅಪ್ಲಿಕೇಶನ್ ಹಾಕಿ. ಅಭ್ಯರ್ಥಿ ಒಮ್ಮೆ ತುಂಬಿ ಅರ್ಜಿಯನ್ನು ಯಾವುದೇ ತಿದ್ದುಪಡಿ, ಹೊಸ ವಿವರಣೆ ಅರ್ಜಿಯಲ್ಲಿ ಸೇರಿಸಲು ಅಥವಾ ತೆಗೆಯಲು ಎಡಿಟ್ಗೆ ಅವಕಾಶವಿರುವುದಿಲ್ಲ. ತುಂಬಾ ನೋಟ್ ಮಾಡ್ಕೊಳ್ಳಿ, ಎಡಿಟ್ಗೆ ಯಾವುದೇ ರೀತಿಯಾದಂತಹ ಅವಕಾಶ ಇರಲ್ಲ. ಯಾಕಂದ್ರೆ ಒಂದ್ಸರಿ ನೀವು ಅಪ್ಲಿಕೇಶನ್ ನ ಫಿಲ್ ಮಾಡಿದ ನಂತರ, ಸಬ್ಮಿಟ್ ಆದ ನಂತರ ಯಾವುದೇ ರೀತಿ ಎಡಿಟ್ಗೆ ಅವಕಾಶ ಇರಲ್ಲ, ಅದನ್ನ ನೆನಪಲ್ಲಿಟ್ಕೊಳ್ಳಿ. 2025 ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಬಳಕೆಯಲ್ಲಿರುವ ತಮ್ಮ ಸ್ವಂತ ಮೊಬೈಲ್ ಸಂಪರ್ಕ ಸಂಖ್ಯೆಯನ್ನು ಹಾಗೂ ಇಮೇಲ್ ವಿಳಾಸವನ್ನು ಆನ್ಲೈನ್ ಅರ್ಜಿಯಲ್ಲಿ ಕಡ್ಡಾಯವಾಗಿ ನಮೂದಿಸಬೇಕು. ಇಮೇಲ್ ಹಾಕ್ಬೇಕು, ಮೊಬೈಲ್ ನಂಬರ್, ಇಮೇಲ್ ಹಾಕ್ಬೇಕು ಮತ್ತೆ ಮೊಬೈಲ್ ನಂಬರ್ ಅನ್ನ ಕಂಪಲ್ಸರಿ ಹಾಕ್ಬೇಕು. ಇಮೇಲ್ ಒಂದು ಮೊಬೈಲ್ ಸಂಖ್ಯೆಯನ್ನ ಕಂಪಲ್ಸರಿಯಾಗಿ ಹಾಕಬೇಕು ಅಂತ ಹೇಳ್ತಾರೆ ಇಮೇಲ್ ಮೊಬೈಲ್. ನೆಕ್ಸ್ಟ್ ನೋಡ್ಕೊಳ್ಳಿ, ಪರೀಕ್ಷಾ ಶುಲ್ಕ. ಪರೀಕ್ಷಾ ಶುಲ್ಕ ಏನಪ್ಪ ಅಂತಂದ್ರೆ ಸಾಮಾನ್ಯ ವರ್ಗ 2A, 2B, 3A, 3B ವರ್ಗದವರೆಗೆ ಏನಾಗಿರುತ್ತಪ್ಪ ಅಂತಂದ್ರೆ ಪತ್ರಿಕೆ 1 ಮಾತ್ರ ಬರೀಬೇಕಾಗಿದ್ದರು ಅಥವಾ ಪತ್ರಿಕೆ 2 ಬರೀಬೇಕಾದ್ರೆ 700 ರೂಪಾಯಿ ಇರುತ್ತೆ. ಪತ್ರಿಕೆ 1 ಮತ್ತು ಪತ್ರಿಕೆ 2ನ್ನ ಬರೀಬೇಕಾದ್ರೆ ಈ ಅಭ್ಯರ್ಥಿಗಳು ಸಾಮಾನ್ಯ ವರ್ಗ 2A, 2B, 3A, 3B ಅವರು 1000 ರೂಪಾಯಿಗಳನ್ನು ನೀವೇನ್ ಮಾಡ್ಬೇಕಂದ್ರೆ ಕಟ್ಟಬೇಕಾಗುತ್ತೆ. ಇನ್ನ ಪರಿಶಿಷ್ಟ ಜಾತಿ SC, ST ಮತ್ತು ಪ್ರವರ್ಗ 1 ಮಾತ್ರ ಅವ್ರು ಏನ್ ಮಾಡ್ಬೇಕಂದ್ರೆ ಪತ್ರಿಕೆ 1 ಅಥವಾ ಪತ್ರಿಕೆ 2ನ್ನ ಬರೀಬೇಕಾದ್ರೆ ಎರಡರಲ್ಲಿ ಯಾವ್ದೋ ಒಂದು ಬರೀಬೇಕಾದ್ರೆ 350ನ್ನ ಕಟ್ಟಬೇಕು. ಪತ್ರಿಕೆ 1 ಮತ್ತು ಪತ್ರಿಕೆ 2ನ್ನು ಬರೀಬೇಕಾದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ 500 ರೂಪಾಯಿಗಳನ್ನ ಕಟ್ಟಲೇಬೇಕಾಗತ್ತೆ. ಸೊ ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗೆ ಪರೀಕ್ಷಾ ಶುಲ್ಕನ ವಿನಾಯಿತಿ ಇರ್ತದೆ. ಯಾರಾದ್ರೂ ಈ ತರ ಇದ್ರೆ ಅವ್ರಿಗೆ ಏನಾಗುತ್ತೆ ಅಂದ್ರೆ ಪರೀಕ್ಷಾ ಶುಲ್ಕ ಏನಾಗಿರುತ್ತೆ ಇರೋದಿಲ್ಲ. ಓಕೆ, ನೆನಪಿಟ್ಕೊಳ್ಳಿ. ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕನೇ ಕಟ್ಟಬೇಕಾಗುತ್ತೆ, ಡೆಬಿಟ್ ಕಾರ್ಡ್ ಮೂಲಕನೇ ನೀವು ಕಟ್ಟಬೇಕಾಗುತ್ತೆ. ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಮೂಲಕ ನೀವು ಏನ್ ಮಾಡ್ಬೇಕು, ಚಲನ್ ಅಂತ ತಗೊಂಡ್ರೆ ನೀವು ಸ್ಟೇಟ್ ಬ್ಯಾಂಕ್ ಅಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ ಕಟ್ಟಬೇಕಾಗುತ್ತೆ. ಓಕೆನಾ? ಪ್ರವೇಶ ಪತ್ರ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ. 2025ರ ಪರೀಕ್ಷಾ ಪ್ರವೇಶ ಪತ್ರವನ್ನು ದಿನಾಂಕ 1-12-2025 ನೆನಪಲ್ಲಿ ಇಟ್ಕೊಳ್ಳಿ. 1-12-2025ರಿಂದ 7-12-2025ರವರೆಗೆ ಇಲಾಖೆ ವೆಬ್ಸೈಟ್ ನಲ್ಲಿ ಲಾಗಿನ್ ಆಗಿ ನೀವೇನ್ ಮಾಡ್ಬೇಕಂದ್ರೆ ಪ್ರವೇಶ ಪತ್ರವನ್ನ ಪಡ್ಕೊಳ್ಬೇಕು. ನೆನಪಲ್ಲಿ ಇಟ್ಕೊಳ್ಳಿ. ಅಭ್ಯರ್ಥಿ ಆನ್ಲೈನ್ ಅರ್ಜಿ ಸಲ್ಲಿಸಲು ಮಾಹಿತಿ ಪತ್ರದಲ್ಲಿ ನಮೂದಾಗಿರುವುದರಿಂದ ಭಾವಚಿತ್ರ ಅವರ ಸಹಿಗೆ ಸಂಬಂಧಪಟ್ಟಂತೆ ವ್ಯತ್ಯಾಸವಿದ್ದಲ್ಲಿ ಸರಿಪಡಿಸಿಕೊಳ್ಳುವ ಅವಕಾಶವಿರುವುದಿಲ್ಲ. ಈ ಸಂಬಂಧದ ಸಮಸ್ಯೆಗಳಿಗೆ ಕೇಂದ್ರೀಕೃತ ಇಲಾಖೆ ವೆಬ್ಸೈಟ್ ಜವಾಬ್ದಾರಿ ಆಗಿರುವುದಿಲ್ಲ. ಹಾಗಾಗಿ ನೀವು ಅಪ್ಲಿಕೇಶನ್ ಹಾಕೋದ್ರ ಮುಂಚೆನೆ ನೀವೆಲ್ಲವನ್ನು ನೋಡ್ಕೊಳ್ಳಿ. ಆದ್ರಿಂದ ಲಾಗಿನ್ ಮತ್ತು ಪಾಸ್ವರ್ಡ್ ಅನ್ನ ಅತ್ಯಂತ ಗೌಪ್ಯವಾಗಿ ಇಟ್ಕೊಳ್ಳಿ. ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮ್ಗೆ ಯೂಸರ್ ಐಡಿ ಒಂದು ಪಾಸ್ವರ್ಡ್ ಕೊಡ್ತಾರೆ. ಆ ಯೂಸರ್ ಐಡಿ ಪಾಸ್ವರ್ಡ್ ಅನ್ನು ನೀವೇನ್ ಮಾಡ್ಬೇಕಂತಂದ್ರೆ ಬಹಳ ಸಂಪೂರ್ಣ ಚೆನ್ನಾಗಿ ನೀವು ಯಾರಿಗೂ ಗೊತ್ತಾಗದಿದ್ದಾಗಿ ನಿಮ್ಮ ಹತ್ರ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಶಿಕ್ಷಕರ ಅರ್ಹ ಪರೀಕ್ಷೆಯ ವೇಳಾಪಟ್ಟಿ ಇಲ್ಲಿದೆ ನೋಡ್ಕೊಳ್ಳಿ. ಸೊ 7-12-2025 ಭಾನುವಾರ ಏನ್ ಮಾಡ್ತಾರಪ್ಪ ಅಂದ್ರೆ ಪತ್ರಿಕೆ 1, ಪತ್ರಿಕೆ 2, B.Ed ಮತ್ತೆ D.Ed 1 2, ಓಕೆನಾ? 1 to 5 ಮತ್ತೆ 6 to 8 ಪರೀಕ್ಷೆ ಬರೆಯುವಂತಾರೆ ಏನ್ ಮಾಡ್ತಾರಪ್ಪ ಅಂದ್ರೆ, ಬೆಳಗ್ಗೆ ಪರೀಕ್ಷೆ ಬರೆಯೋದು, ಬೆಳಗ್ಗೆ ಪೇಪರ್ 1 ಬರೆಯುವಂತಾರೆ ಏನ್ ಮಾಡಿರ್ತಾರಪ್ಪ ಅಂತಂದ್ರೆ 9:30ರಿಂದ 12 ಗಂಟೆಗೆ ಏನ್ ಮಾಡುತ್ತೆ, ಇವ್ರ ಪೇಪರ್ ಮುಗಿಯುತ್ತೆ. 2 ಗಂಟೆ 30 ನಿಮಿಷಗಳ ಕಾಲಾವಧಿ ಇರುತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನ ಪತ್ರಿಕೆ 2 ಬರೆಯುವಂತವ್ರು ಮಧ್ಯಾಹ್ನ 2 ಗಂಟೆಯಿಂದ 4:30ಕ್ಕೆ ಇವ್ರದ್ದು ಎಂಡ್ ಆಗುತ್ತೆ. ಸೊ 2 ಗಂಟೆ 30 ನಿಮಿಷಗಳ ಕಾಲ ಏನಾಗಿರುತ್ತಪ್ಪ ಅಂತಂದ್ರೆ ಇವರ ಕಾಲಾವಧಿ ಇರುತ್ತೆ. ಓಕೆನಾ? ಇಬ್ಬರಿಗೂ ಅಷ್ಟೇ 2 ಗಂಟೆ 30 ನಿಮಿಷ, 2 ಗಂಟೆ 30 ನಿಮಿಷ ಇರುತ್ತೆ. ಸೊ ಅದು ಫಸ್ಟ್ ಪೇಪರು 9:30ರಿಂದ 12 ಗಂಟೆಗೆ ಇರುತ್ತೆ. ನೆಕ್ಸ್ಟ್ ಇದು 2 ಗಂಟೆಯಿಂದ 4:30 ಗಂಟೆ ಇರುತ್ತೆ. ನೆನಪಿರ್ಲಿ, ಶಿಕ್ಷಕರಾದಂತಹ ನಾವುಗಳು ಸಮಯವನ್ನ ಬಹಳ ಪಾಲನೆ ಮಾಡೋದ್ರಿಂದ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಆದಷ್ಟು ಬೇಗನೆ ನೀವು ಎಕ್ಸಾಮಿನೇಷನ್ಗೆ ಹೋಗಿ ಅಂತ ಹೇಳ್ತಾ, ಪ್ರತಿ ಗಂಟೆಗೆ 20 ನಿಮಿಷದಿಂದ 50 ನಿಮಿಷಗಳ ಕಾಲ ಹೆಚ್ಚುವರಿ ನೀಡಲಾಗುವುದು. ಯಾರಿಗೆ? ದಿವ್ಯಾಂಗ ಚೇತನ ಅಭ್ಯರ್ಥಿಗಳಿಗೆ ಅಂತ. ಓಕೆನಾ? ಸೊ ಪತ್ರಿಕೆ ಒಂದರಲ್ಲಿ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ಏನಾಗಿರ್ಬೇಕಪ್ಪ ಅಂತಂದ್ರೆ, ಪತ್ರಿಕೆ 1 ಬರೆಯುವಂತ ಏನ್ ಮಾಡ್ಬೇಕು ಅಂತಂದ್ರೆ PUC ಆಗಿರ್ಬೇಕು. ಅದಾದ PUC 50% ಶೇಕಡ ಅಂಕಗಳನ್ನು ಗಳಿಸಿರ್ಬೇಕು. ಮತ್ತೆ ಸೊ DEd course ನ ಕಲಿಯುವವರು, ದ್ವಿತೀಯ ವರ್ಷದ ತೇರ್ಗಡೆ ಹೊಂದಿರುವವರು ಅಥವಾ ಕೋರ್ಸ್ಗೆ ಪ್ರವೇಶ ಹೊಂದಿರುವವರು, D.Ed ಮಾಡ್ತಿರೋರು ಏನ್ ಮಾಡೋದಪ್ಪ ಅಂದ್ರೆ ಇದನ್ನ ಬರೀಬಹುದು. ಓಕೆ, ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ರಿಪೀಟ್ PUC ಮಾಡಿರೋರು ಆಗಿರ್ಬೇಕು, 50% ಇರಬೇಕು. ಅದಾದ ನಂತರ 4 ವರ್ಷಗಳ ಬ್ಯಾಚುಲರ್ ಡಿಗ್ರಿ ಮಾಡಿರುವಂತವ್ರು, ಡಿಗ್ರಿ ಮಾಡ್ತಿರೋರು, ಮಾಡಿರುವಂತವ್ರು ಇದನ್ನ ಬರೀಬಹುದು. ನೀವು ಯಾವುದು ಪೇಪರ್ 1 ಬರೀಬಹುದು. ನೆಕ್ಸ್ಟ್ SC 50% ಇರಬೇಕು. ನೆಕ್ಸ್ಟ್ ಡಿಪ್ಲೊಮಾ ಇನ್ ಎಜುಕೇಶನ್ ಮಾಡಿರುವಂತವ್ರು ಏನ್ ಮಾಡ್ಬೇಕಂದ್ರೆ ಇದನ್ನ ಬರೀಬಹುದು. ಓಕೆನಾ? ಪೇಪರ್ 1 ಬರೀಬಹುದು. ಪದವಿಯಲ್ಲಿ ಶೇಕಡ 50% ಗಳಿಸಿರುವುದು, 2 ವರ್ಷಗಳ D.Ed course ಅನ್ನ ಮುಗಿಸಿರೋರು ಏನ್ ಮಾಡ್ಬೇಕಂದ್ರೆ ಪೇಪರ್ 1 ಬರೀಬಹುದು. ನೆಕ್ಸ್ಟ್ ಪದವಿಯಲ್ಲಿ ಶೇಕಡ 50% ಅಷ್ಟು ಹೊಂದಿದ್ದು BEd ಅಲ್ಲಿ ತೇರ್ಗಡೆ ಹೊಂದಿರುವವರು ಏನ್ ಮಾಡ್ಬೋದಪ್ಪ ಅಂತಂದ್ರೆ ಪೇಪರ್ 1 ಬರೀಬಹುದು. ನೆನಪಲ್ಲಿ ಇಟ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟ್ ಆಗೈತೆ ಇನ್ಫಾರ್ಮೇಶನ್, ಕರೆಕ್ಟ್ ಕರೆಕ್ಟ್ ನೆನಪಲ್ಲಿ ಇಟ್ಕೊಳ್ಳಿ. ಪೇಪರ್ 2 ಬರೆಯುವಂತ ಏನ್ ಮಾಡ್ಬೇಕು, ಪದವಿಯಲ್ಲಿ ಕನಿಷ್ಠ ಪಕ್ಷ ಡಿಗ್ರಿಯಲ್ಲಿ 50 ಅಂಕಗಳನ್ನು ಗಳಿಸಿರಬೇಕು. 2 ವರ್ಷಗಳ ಕೋರ್ಸ್ ನಲ್ಲಿ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು, ಅಭ್ಯಾಸ ಮಾಡುತ್ತಿರುವವರು ಕೂಡ ಏನ್ ಮಾಡ್ಬೇಕು ಅಂದ್ರೆ TET ಅನ್ನ ನೀವೇನ್ ಮಾಡಬಹುದು, ಬರೀಬಹುದು, ಏನು ಸಮಸ್ಯೆ ಇಲ್ಲ. ಪದವಿಯಲ್ಲಿ ಶೇಕಡ 50% ಇರಬೇಕು. ಹಾಗೂ BEd ಅಲ್ಲಿ ಏನ್ ಮಾಡೋದು, ತೇರ್ಗಡೆ ಹೊಂದಿರುವವರು ಏನ್ ಮಾಡ್ಬೇಕಂದ್ರೆ ಪೇಪರ್ 2 ಅನ್ನ ಬರೀಬಹುದು. ಇದು ಪೇಪರ್ 2 ಗೆ ಸಂಬಂಧಪಟ್ಟಿದ್ದು, ಪೇಪರ್ 2 ಗೆ ಸಂಬಂಧಪಟ್ಟಿದ್ದು. ಓಕೆ, ನೆಕ್ಸ್ಟ್ ಸೆಕೆಂಡರಿ ದಶಮದಲ್ಲಿ ಶೇಕಡ 50% ಅಂಕಗಳನ್ನು ಗಳಿಸಿರಬೇಕು ಮತ್ತು D.Ed ಕೋರ್ಸ್ಗೆ ಪ್ರವೇಶವನ್ನು ಪಡೆದಿರಬೇಕು. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ. ಸೊ ಸೇಮ್ ಇದು ಅಷ್ಟೇ, BEd ವಿಶೇಷ ಪದವಿಗೆ ಪ್ರವೇಶ ಅಭ್ಯಾಸ ಮಾಡುತ್ತಿರುವವರು ಏನ್ ಮಾಡೋದು, ಈಗ ಆಲ್ರೆಡಿ ಪ್ರೆಸೆಂಟ್ B.Ed ಮಾಡ್ತಿರೋರು ಕೂಡ ಇದನ್ನ ಬರೀಬಹುದು, ಏನು ಸಮಸ್ಯೆ ಏನಿಲ್ಲ. ಸೂಚನೆ ಏನ್ ಕೊಟ್ಟಿದಾರಪ್ಪ ಅಂತಂದ್ರೆ, ಪರಿಶಿಷ್ಟ ವರ್ಗದ ದಿವ್ಯಾಂಗ ಅಭ್ಯರ್ಥಿಗಳಿಗೆ 5% ಅಷ್ಟು ವಿನಾಯಿತಿ, ಡಿಪ್ಲೊಮಾ ಪದವಿಯನ್ನು ಮಾತ್ರ ಹೊಂದಿರಬೇಕು. ಇಲ್ಲಿ ಒಂದು ನೆನಪಿಲ್ಲ ಇಟ್ಕೊಳ್ಳಿ, ಮೇಲ್ಕಂಡ ಕನಿಷ್ಠ ವಿದ್ಯಾರ್ಹತೆಯನ್ನು ಹೊಂದಿರದ ಯಾವುದೇ ರೀತಿ ಇದನ್ನು ಹೊಂದಿಲ್ಲ ಅಂತಂದ್ರೆ ಪರೀಕ್ಷೆಗೆ ಹಾಜರಾಗಲು ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಟ್ಟು ಅವರು ನೇರವಾಗಿ ನಮಗ್ ಕೊಟ್ಟಿದ್ದಾರೆ, ನೆನಪಿಟ್ಕೊಳ್ಳಿ. ಓಕೆನಾ?
ಸೊ 1ರಿಂದ 5ನೇ ತರಗತಿ ಬೋಧಿಸುವವರಿಗೆ ಪೇಪರ್ 1, ಓಕೆನಾ? 1ರಿಂದ 5ನೇ ತರಗತಿ. ನಾವು ಪೇಪರ್ 2 ಏನಾದ್ರು ಅಂದ್ರೆ 6ರಿಂದ 8ನೇ ತರಗತಿ ಬೋಧಿಸುವವರಿಗೆ ಪೇಪರ್ 2 ಇರುತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. 1ರಿಂದ 5ರವರೆಗೆ ಪೇಪರ್ 1, 6ರಿಂದ 8 ಬರೆಯೋರಿಗೆ ಪೇಪರ್ 2 ಇರುತ್ತೆ. ಎರಡನೇ ಹಂತದಲ್ಲಿ ಸೊ 1ರಿಂದ 5, 6ರಿಂದ 8 ತರಗತಿಗಳ ಬೋಧನೆಗೆ ಅರ್ಹತೆಗಳು ಪಡೆಯಲು ಅಪೇಕ್ಷಿಸಲು ಮೇಲಿನ ಎರಡು ಪರೀಕ್ಷೆಗಳ ಅಂದರೆ ಪೇಪರ್ 1 ಮತ್ತು ಪೇಪರ್ 2ರಲ್ಲಿ ಅರ್ಹತೆ ಪಡೆಯುವುದು ಕಡ್ಡಾಯವಾಗಿರುತ್ತದೆ. ಕರ್ನಾಟಕ ಶಿಕ್ಷಕರು 150 ಅಂಕ ಇರುತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. 150 ಅಂಕಗಳು, ಓಕೆನಾ? 150 ಅಂಕಗಳಿರುತ್ತೆ. ಒಂದೊಂದು ಪ್ರಶ್ನೆಗೆ ಏನಾಗಿರುತ್ತೆ ಅಂದ್ರೆ 4 ಆಯ್ಕೆಗಳಿರುತ್ತದೆ. ಅದನ್ನ ನೀವೇನ್ ಮಾಡ್ಬೇಕಂದ್ರೆ OMR sheet ಇರುತ್ತೆ. OMR sheet ಅಲ್ಲಿ ನೀವೇನ್ ಮಾಡ್ಬೇಕಂದ್ರೆ ಈ ರೀತಿ ಏನ್ ಮಾಡಬೇಕು, ಶೇಡ್ ಮಾಡ್ಬೇಕು. OMR sheet ನ ನೆನಪಲ್ಲಿ ಇಟ್ಕೊಳ್ಳಿ. OMR sheet, ಓಕೆನಾ? ಶೇಡ್ ಮಾಡಬೇಕು. ಋಣಾತ್ಮಕ ನೆಗೆಟಿವ್ ಇರುವುದಿಲ್ಲ, ಯಾವುದೇ ರೀತಿಯಾದಂತ ನೆಗೆಟಿವ್ ಇರುವುದಿಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ಇದು ಬಹಳ ಇಂಪಾರ್ಟೆಂಟ್. ಋಣಾತ್ಮಕ ಇರುವುದಿಲ್ಲ, ನೆಗೆಟಿವ್ ಇರುವುದಿಲ್ಲ, ಓಕೆನಾ? 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗೆ ಪರೀಕ್ಷಾ ಅವಧಿ 2 ಗಂಟೆ 30 ನಿಮಿಷ. ಅದರಲ್ಲಿ ಏನೇನ್ ಬರೀಬೇಕಂತ ಅನ್ಕೊಳ್ಳಿ. ಪೇಪರ್ 1 ಕನ್ನಡ ಬರೀಬೇಕು, ಪೇಪರ್ 2 ಇಂಗ್ಲಿಷ್ ಬರೀಬೇಕು, ನೆಕ್ಸ್ಟ್ ಮೂರನೇದಾಗಿ ಸೈಕಾಲಜಿ ಬರೀಬೇಕು, ನೆಕ್ಸ್ಟ್ ನೀವೇನ್ ಮಾಡ್ಬೇಕಂತಂದ್ರೆ ಗಣಿತ ಬರೀಬೇಕು, ಮತ್ತೆ ಪರಿಸರ ಗಣಿತ ಬರೀಬೇಕು, ಓಕೆನಾ? ನೆಕ್ಸ್ಟ್ ಎನ್ವಿರಾನ್ಮೆಂಟ್. ಇದೇನಪ್ಪಾ ಅಂತಂದ್ರೆ ಸೈನ್ಸ್ ಸ್ಟೂಡೆಂಟ್ಸ್, ಸೈನ್ಸ್ ಮ್ಯಾಥ್ಸ್ ಇರೋರಿಗೆ ನೀವೇನ್ ಮಾಡ್ಬೇಕು, ಇದನ್ನ ಬರೀಬೇಕು, ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ, ಸಿಲೆಬಸ್ ನ ನೆನಪಲ್ಲಿ ಇಟ್ಕೊಳ್ಳಿ, ಯಾವ್ದಾದ್ರು ಬರೀಬೇಕು ಅಂತ ಹೇಳ್ಬಿಟ್ಟು. ಇನ್ನ ಕನ್ನಡ ಮತ್ತೆ ಸೋಷಿಯಲ್ ಬೋಧಿಸುವವರು ಏನ್ ಮಾಡ್ಬೇಕಂದ್ರೆ ಅವರು ಕನ್ನಡ ಬರೀಬೇಕು, ಮತ್ತೆ ಇಂಗ್ಲಿಷ್ ಬರೀಬೇಕು, ಮತ್ತೆ ಶಿಶು ವಿಜ್ಞಾನ ಬರೀಬೇಕು. ನೆಕ್ಸ್ಟ್ ಇದು ಮೂರಾಯ್ತು. ನೆಕ್ಸ್ಟ್ ಸಮಾಜ ವಿಜ್ಞಾನ, ಪರಿಸರ ಬರೀಬೇಕು, ಓಕೆನಾ? ಇದಿಷ್ಟು ಏನ್ ಮಾಡ್ತೀವಪ್ಪ ಅಂದ್ರೆ ಕನ್ನಡ ಮತ್ತು ಸೋಷಿಯಲ್ ಬರೆಯೋರಿಗೆ ಇದು ಮ್ಯಾಥ್ಸ್ ಮತ್ತೆ ಸೈನ್ಸ್ ಬರೆಯೋರಿಗೆ, ಮ್ಯಾಥ್ಸ್ ಮತ್ತೆ ಸೈನ್ಸ್ ಬರೆಯೋರಿಗೆ, ಓಕೆ? ನೆನಪಲ್ಲಿ ಇಟ್ಕೊಳ್ಳಿ ಇದಿಷ್ಟು, ಓಕೆನಾ? ಕನ್ನಡ ಮತ್ತು ಸೈನ್ಸ್ ಬರೆಯೋರು ನೋಡ್ಕೊಳ್ಳಿ, ಕನ್ನಡ ಬರೀಬೇಕು, ಇಂಗ್ಲಿಷ್ ಬರೀಬೇಕು, ಸೈಕಾಲಜಿ ಬರೀಬೇಕು, ನೆಕ್ಸ್ಟ್ ಪರಿಸರ ಅಧ್ಯಯನ ಮತ್ತು ಇದನ್ನು ಬರೀಬೇಕು. 30 30 30 90 ಪ್ಲಸ್ ಒಂದು 60 150, ಓಕೆ? ನೆನಪಲ್ಲಿ ಇಟ್ಕೊಳ್ಳಿ. ಇನ್ನ ಮ್ಯಾಥ್ಸ್ ಸೈನ್ಸ್ ಬರೆಯುವಂತವರು ಕನ್ನಡ, ಇಂಗ್ಲಿಷು, ಸೈನ್ಸು, ಮತ್ತೆ ಮ್ಯಾಥ್ಸು ಮತ್ತೆ ಎನ್ವಿರಾನ್ಮೆಂಟ್. ಸೊ ಇವಿಷ್ಟು, ಇವನು 150 ಆಗುತ್ತೆ. ಒಟ್ಟು ಬಹು ಆಯ್ಕೆ ಪ್ರಶ್ನೆಗಳು 150 ಇರುತ್ತೆ, ಒಟ್ಟು ಅಂಕಗಳು 150 ಇರುತ್ತೆ, ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ. ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿ. ಭಾಷೆ ಒಂದಕ್ಕೆ ಬೋಧನಾ ಮಾಧ್ಯಮ ಭಾಷಾ ಕೌಶಲ್ಯಕ್ಕೆ ಆಧರಿಸಿರುತ್ತದೆ. ವ್ಯಾಪ್ತಿ ಈ ರೀತಿ ಇರುತ್ತೆ, ಇದನ್ನೆಲ್ಲ ನೋಡ್ಕೊಳ್ಳಿ. ಇದನ್ನ ಈ ಆಧಾರದ ಮೇಲೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಪರೀಕ್ಷೆಯನ್ನ ಬರೀತಾ ಹೋಗ್ಬೇಕು, ನೆನಪಲ್ಲಿಟ್ಕೊಳ್ಳಿ. ಇದು ಬಹಳ ಇಂಪಾರ್ಟೆಂಟು, ಓಕೆನಾ?
ನೆಕ್ಸ್ಟ್ ಪೇಪರ್ 2 ಬರೆಯುವಂತ ನೋಡ್ಕೊಳ್ಳಿ. 6ರಿಂದ 8 ಬರೆಯುವಂಥದ್ದು ಕಡ್ಡಾಯ ಕನ್ನಡ ಇರುತ್ತೆ. ಇದು ಕನ್ನಡ ಬರೀಬೇಕು, ಇಲ್ಲಿ ಇಂಗ್ಲಿಷ್ ಬರೀಬೇಕು, ಇಲ್ಲಿ ಸೈಕಾಲಜಿ ಬರೀಬೇಕು. ಮತ್ತೆ ಸೈನ್ಸ್ ವಿದ್ಯಾರ್ಥಿಗಳು ಏನ್ ಮಾಡಬೇಕು? ಗಣಿತ ವಿಜ್ಞಾನ ಬರೀಬೇಕು. ಓಕೆನಾ? 60 ಮಾರ್ಕ್ಸ್. ಇನ್ನ ಮ್ಯಾಥ್ಸು ಮತ್ತೆ ಸೈನ್ಸ್ ವಿದ್ಯಾರ್ಥಿಗಳು ಇದಿಷ್ಟು ಬರೀಬೇಕು. ಓಕೆನಾ? ಇದಿಷ್ಟು ಬರೀಬೇಕು ಇದನ್ನ. ಇನ್ನ ಕನ್ನಡ ಮತ್ತೆ ಸೋಷಿಯಲ್ ಬರೆಯುವಂತ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕನ್ನಡ ಬರಿಬೇಕು, ಇಂಗ್ಲಿಷ್ ಬರಿಬೇಕು, ಸೋಷಿಯಲ್ ಬರಿಬೇಕು, ನೆಕ್ಸ್ಟು ಸಮಾಜ ವಿಜ್ಞಾನ ಇಷ್ಟು ಬರಿಬೇಕು. ಒಟ್ಟಾರೆ ಏನಾಗುತ್ತಪ್ಪ ಅಂತಂದ್ರೆ 150 ಅಂಕಗಳಿರುತ್ತೆ. ಓಕೆನಾ? 150 ಅಂಕ ಇರುತ್ತೆ. ಸೊ ಆಯ್ಕೆ ಪ್ರಶ್ನೆ 150 ಇರುತ್ತೆ, ಒಟ್ಟು ಅಂಕಗಳು 150 ಇರುತ್ತೆ. ಓಕೆನಾ? ಪೇಪರ್ 1 ಪೇಪರ್ 2 ಬರೆಯುವಂಥದ್ದು ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಓಕೆನಾ? ನೆನಪಲ್ಲಿ ಸ್ವರೂಪ, ಅವಧಿ. ಓಕೆನಾ? ಈ ಎಲ್ಲ ಸಿಲೆಬಸ್ ಇರುತ್ತೆ, ಇದೆಲ್ಲ ಸಿಲೆಬಸ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ನಿಧಾನಕ್ಕೆ ನೋಡ್ಕೊಳ್ಳಿ ಯಾವ ಸಿಲೆಬಸ್ ಇರ್ತದೆ. ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಕನ್ನಡ ಬರೆಯುವುದು, ಇಂಗ್ಲಿಷ್ ಬರೆಯುವುದು, ಇಂಗ್ಲಿಷ್ ಮೀಡಿಯಮು. ಸೊ ತೆಲುಗು, ಉರ್ದು, ತಮಿಳು, ಹಿಂದಿ, ಮರಾಠಿ ಮಾಧ್ಯಮಗಳು ಅಭ್ಯರ್ಥಿ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲಿಯೇ ಉತ್ತರಿಸಬೇಕು. ನೆನಪಲ್ಲಿ, ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲಿ ಉತ್ತರಿಸಬೇಕು ಅಂತಿದೆ, ಅದನ್ನು ನೆನಪಿಟ್ಕೊಳ್ಳಿ. ಅರ್ಹತಾ ಪ್ರಮಾಣ ಪತ್ರ. ಓಕೆನಾ? ಸೊ ಇಲ್ಲಿ ನೋಡ್ಕೊಳ್ಳಿ, ಅಧಿಸೂಚನೆ ಸೂಚಿಸುವಂತೆ ಸಾಮಾನ್ಯ ವರ್ಗ 2A, 2B, 3A, 3B ಗುಂಪುಗಳಿಗೆ ಸೇರಿರುವ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 60% ರಷ್ಟು ಅರ್ಹತಾ ಅಂಕಗಳನ್ನ ಪಡೆಯಬೇಕು. ಓಕೆನಾ? 60% ಅಂತಂದ್ರೆ ಏನ್ ಮಾಡಬೇಕು ಅಂದ್ರೆ 90%, 90ಕ್ಕಿಂತ ಮೇಲ್ಗಡೆ ಏನ್ ಮಾಡಬೇಕಪ್ಪ ಅಂತಂದ್ರೆ ಅಂಕಗಳನ್ನ ತೆಗಿಬೇಕು. ಎಷ್ಟಕ್ಕೆ? 150ಕ್ಕೆ. 150ಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅರ್ಹತೆ ಪಡೆಯುವ 90ಕ್ಕೆ ಮೇಲೆ ತೆಗಿಬೇಕು. ಇನ್ನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡವರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ 150ಕ್ಕೆ ಎಷ್ಟು ತೆಗಿಬೇಕಪ್ಪ ಅಂತಂದ್ರೆ 83 ಅಂಕಗಳನ್ನ ತೆಗೆಯಬೇಕು. ಓಕೆ, ನೆನಪಲ್ಲಿಟ್ಕೊಳ್ಳಿ. ಯಾರು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರು ಏನ್ ಮಾಡ್ಬೇಕಂದ್ರೆ ಎಷ್ಟು ತೆಗಿಬೇಕು. ಸಾಮಾನ್ಯ ಅಭ್ಯರ್ಥಿಗಳು ಏನ್ ಮಾಡ್ಬೇಕಪ್ಪ ಅಂತಂದ್ರೆ 90, 150ರಿಂದ 90 ಅಂಕ, 150ಕ್ಕೆ 90 ಅಂಕಗಳನ್ನ ತೆಗೆಯಲೇಬೇಕು. ಓಕೆನಾ? ನೆನಪಲ್ಲಿ ವೆಬ್ಸೈಟ್ ಲಿಂಕ್ ನ ಮೂಲಕ ತಮ್ಮ ಪ್ರಮಾಣ ಪತ್ರವನ್ನು ನೋಡಿ, ನೀವೇನು ಫಲಿತಾಂಶ ಪ್ರಕಾರ 4 ವಾರಗಳ ಒಳಗಾಗಿ ಪ್ರಮಾಣ ಪತ್ರವನ್ನು ಇಲಾಖಾ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಅಭ್ಯರ್ಥಿಗಳ ವೆಬ್ಸೈಟ್ ನಲ್ಲಿ ನೀಡಿದ ಲಿಂಕ್ ಮೂಲಕ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಆ ಸಂಬಂಧಪಟ್ಟ ಇಲಾಖಾ ವೆಬ್ಸೈಟ್ ನಲ್ಲಿ ಮಾತ್ರ ನೀಡಲಾಗುವುದು ಅಂತ ಕೊಟ್ಟಿದ್ದಾರೆ. ಒಂದು ವೇಳೆ ನೀವು ಆ ಮಾರ್ಕ್ಸ್ ಪಾಸ್ ಆದ್ರೆ ಅಂತಂದ್ರೆ TET eligible ಸರ್ಟಿಫಿಕೇಟ್ ನ ನೀವು ಇಲ್ಲೇ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ನೆನಪಲ್ಲಿ, ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಅರ್ಹತೆ ಶಿಕ್ಷಕರ ನೇಮಕಾತಿಗೆ ಕನಿಷ್ಠ ಅರ್ಹತೆಯ ಹೊರತು ಇದು ಶಿಕ್ಷಕರ ನೇಮಕಾತಿಗಲ್ಲ. ನೆನಪಲ್ಲಿಟ್ಕೊಳ್ಳಿ, ಇದು ಶಿಕ್ಷಕರ ನೇಮಕಾತಿಗಲ್ಲ. ಇದು ಶಿಕ್ಷಕರ ನೇಮಕಾತಿಗೆ ಪರೀಕ್ಷೆನ ಬರೀಬೇಕಾದ್ರೆ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇದರಲ್ಲಿ ನೀವು ಪಾಸ್ ಆಗಬೇಕು. ನೆನಪಿಟ್ಕೊಳ್ಳಿ, ಓಕೆನಾ? ನೋಡಿ, ಕ್ಲಿಯರ್ ಆಗಿ ಕೊಟ್ಬಿಟ್ಟಿದ್ದಾರೆ ಅವರು. ಅರ್ಹತೆ ಪ್ರಮಾಣ ಪತ್ರದ ಮಾನ್ಯತೆ ಕರ್ನಾಟಕ ಜೀವಿತಾವಧಿಯ ಮಾನ್ಯತೆಯನ್ನು ಹೊಂದಿರುತ್ತದೆ. ಬಹಳ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಇದು ಜೀವಿತಾವಧಿಯವರೆಗೂ ಕೂಡ ಅರ್ಹತೆ. ಒಂದು ಸರಿ ನೀವು TET pass ಆಯ್ತು ಅಂತಂದ್ರೆ ಇದು ಲೈಫ್ ಲಾಂಗ್ ನಿಮ್ ಜೊತೆಲಿ ಇರುತ್ತೆ. ಆದ್ರೆ ಏನು ಇರ್ಲಿಲ್ಲ. ಎಷ್ಟು ಬಾರಿ ಆದ್ರೂ ಕರ್ನಾಟಕ ಶಿಕ್ಷಕ ಪರೀಕ್ಷೆಗೆ ಸಲ್ಲಿಸಬೇಕಾಗುತ್ತೆ. ಆ ಪರೀಕ್ಷೆಯನ್ನು ಬರೆದಿರುವ ಅಭ್ಯರ್ಥಿಗಳು ಸಹ ಕರ್ನಾಟಕ ಪರೀಕ್ಷೆ ಅಭ್ಯರ್ಥಿಗಳು ಹೆಚ್ಚು ಅಂಕ ಗಳಿಸುವ ಸಲುವಾಗಿ ಪುನಃ ಬರೆಯಬಹುದು. ಯಾರ ಅರ್ಜಿಯನ್ನ ಸಲ್ಲಿಸಿರ್ತಾರಲ್ವೋ, ಈಗ ಆಲ್ರೆಡಿ ಪಾಸ್ ಆಗಿರೋರು ಕೂಡ ಇನ್ನೂ ಒಂದ್ಸಲ ಬರೆಯಬಹುದು. ಯಾಕಂದ್ರೆ ಹೆಚ್ಚು ಅಂಕಗಳನ್ನ ಪಡೆಯುವುದಕ್ಕೋಸ್ಕರ ನೀವೇನ್ ಮಾಡಬೇಕು ಅಂದ್ರೆ ಇದನ್ನ ಬರೆಯಬಹುದು. ಬಹಳ ಇಂಪಾರ್ಟೆಂಟ್, ನೋಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್, ನೆನಪಲ್ಲಿ ಇಟ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ನೋಡ್ಕೊಳ್ಳಿ, ಇದನ್ನ ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ ದಾಖಲೆಗಳ ಸಂರಕ್ಷಣೆ. 2025ರ ದಾಖಲೆಯನ್ನು OMR ಉತ್ತರ ಪತ್ರಿಕೆಯ ಪರೀಕ್ಷಾ ಫಲಿತಾಂಶ ಪ್ರಕಟಣೆ ನಂತರ 6 ತಿಂಗಳ ಒಳಗ, 6 ತಿಂಗಳ ಗಂಟ ನೀವೇನ್ ಮಾಡ್ಬೇಕಂದ್ರೆ ಅದನ್ನ ನಿಮ್ಮ ಬಳಿನೇ ಇಟ್ಕೊಳ್ಳಿ. ಮರು ಮೌಲ್ಯ ಪರೀಕ್ಷೆಯ ಬಹುಮಾಹಿತಿ OMR ಶೀಟ್ಗಳನ್ನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಮರು ಮೌಲ್ಯಮಾಪನಕ್ಕೆ ನೀವು ರಿವ್ಯಾಲ್ಯೂಯೇಷನ್ ಕೂಡ ಹಾಕ್ಬೋದು. ಓಕೆನಾ? ಕೇಂದ್ರೀಕೃತ ಕಾನೂನಾತ್ಮಕ ವ್ಯಕ್ತಿಯಾಗಿರುತ್ತದೆ. ಓಕೆ, ಇದನ್ನು ನೋಡ್ಕೊಳ್ಳಿ. ಪ್ರಮುಖ ಸೂಚನೆ: ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಪ್ರವೇಶ ಪತ್ರವನ್ನು ಆನ್ಲೈನ್ ನೀವು ತಗೋಬೇಕು. ಅರ್ಹತೆ ಪಡೆಯುವುದಿಲ್ಲ. ಅಭ್ಯರ್ಥಿ ಅರ್ಹತೆ ಪರೀಕ್ಷೆ ಹಾಜರಾದ ಮಾತ್ರಕ್ಕೆ ಅರ್ಹತೆಯನ್ನು ಪಡೆಯುವುದಿಲ್ಲ, ಪಾಸ್ ಆಗಬೇಕು ಅಂತ ಹೇಳಿದರೆ 9 ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಅಂತಿಮ ದಿನಾಂಕ ಅರ್ಜಿ ಸಲ್ಲಿಸುವ ಅವಕಾಶ ಇರುವುದಿಲ್ಲ. ಅಂಚೆ ಇನ್ಯಾವುದೇ ವಿಧಾನದಲ್ಲೂ ಅರ್ಜಿಗಳನ್ನು ಸಲ್ಲಿಸಲು ಪರಿಗಣಿಸಲಾಗುವುದಿಲ್ಲ. ಅದಕ್ಕೆ ಕೊನೆ ತನಕ ಕಾಯಬೇಡಿ, ಯಾವಾಗ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಅಭ್ಯರ್ಥಿ ಆನ್ಲೈನ್ ಅರ್ಜಿಯನ್ನು ನಮೂದಿಸುವ ಮೀಸಲಾತಿ, ಜನ್ಮ ದಿನಾಂಕ, ವಯೋಮಿತಿ ಸಡಿಲಿಕೆ ಇತ್ಯಾದಿಗಳಿಗೆ ಸಲ್ಲಿಸಲು ಸಂಬಂಧಿತ ವಿವರಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಅದಕ್ಕೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಗಮನ ಇಟ್ಟು ನೋಡ್ಕೊಳ್ಳಿ. ಅಭ್ಯರ್ಥಿ ಆನ್ಲೈನ್ ಅರ್ಜಿಯಲ್ಲಿ ಭರ್ತಿ ಮಾಡಿರುವ ಮಾಹಿತಿ ಆಧಾರದ ಮೇಲೆ ಅವರಿಗೆ ಅರ್ಹತಾ ಪರೀಕ್ಷೆ ಬರೆಯಲು ಪತ್ರಗಳನ್ನ ನೀಡಲಾಗುತ್ತದೆ. ಅರ್ಜಿ ಸಲ್ಲಿಸಬೇಕಾದ್ರೆ ಗಮನ ಇಟ್ಟು ನೋಡ್ಕೊಳ್ಳಿ. ಓಕೆನಾ? ಎಲ್ಲವನ್ನ ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಳ್ಳಿ, ಯಾವುದನ್ನು ಮಿಸ್ಟೇಕ್ ಮಾಡಬಾರ್ದು. ದುರ್ನಡತೆ ಇದು ನಿಮಗೆ ಗೊತ್ತಿದೆ, ಯಾವುದೇ ರೀತಿಯಾದಂತ ದುರ್ನಡತೆಗೆ ಒಳಗಾಗದೆ ಒಳಗಾಗಬಾರದು ನಾವು. ಓಕೆನಾ? ಅಭ್ಯರ್ಥಿಗೆ ವಿಶೇಷ ಸೂಚನೆ: ಪರೀಕ್ಷೆ ಬರೆಯಲು ಆರಂಭಿಸುವ ಮುನ್ನ ಪೂರ್ವ OMR ಉತ್ತರ ಪತ್ರಿಕೆಯನ್ನು ಸರಿಯಾಗಿ ಪರಿಶೀಲಿಸಿಕೊಂಡು ತಮ್ಮದೇ ಎನ್ನುವುದನ್ನ ಪರಿಶೀಲಿಸಿಕೊಳ್ಳತಕ್ಕದ್ದು. ವಿಶೇಷ ಸೂಚನೆಯನ್ನ ನೋಡ್ಕೊಳ್ಳಿ. ಓಕೆನಾ? ಅದೇ ಬರೀಬೇಕಾದ್ರೆ ಏನ್ ಮಾಡಬೇಕು? ಉತ್ತರವನ್ನು ಶೇಡ್ ಮಾಡಿದ ಮೇಲೆ ಅದನ್ನು ತಿದ್ದುಪಡಿ ಮಾಡುವುದು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. 30% ಕಡಿಮೆ ಶೇಡ್ ಮಾಡಿದ ಉತ್ತರವನ್ನು ಮೌಲ್ಯಮಾಪನ ಆಯ್ಕೆ ಮಾಡಿದ ವೃತ್ತವನ್ನು ಸಂಪೂರ್ಣವಾಗಿ ಶೇಡ್ ಮಾಡಿ. ಈ ತರ ಇದೆ ಅಂತಂದ್ರೆ ಇದನ್ನ ಪೂರ್ತಿಯಾಗಿ ನೀವೇನ್ ಮಾಡ್ಬೇಕಂದ್ರೆ ಈ ರೀತಿ ಶೇಡ್ ಮಾಡಬೇಕು. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ. ಓಕೆನಾ? ನೆಕ್ಸ್ಟ್, ಮಾಧ್ಯಮದಲ್ಲಿ ಉತ್ತರಿಸಬೇಕು. ಯಾವುದೇ ಕಾರಣಕ್ಕೂ ವಿಷಯ ಮಾಧ್ಯಮದ ಬದಲಾವಣೆಗೆ ಅವಕಾಶವಿರುವುದಿಲ್ಲ. ಪ್ರವೇಶ ಪರೀಕ್ಷೆಯನ್ನು ಕೊಠಡಿಗೆ ಅನುಮತಿಸಲಾಗುವುದಿಲ್ಲ. ಕರೆಕ್ಟಾಗಿ ನೋಡ್ಕೊಳ್ಳಿ. 9:15ಕ್ಕೆ ನೀವು ಒಳಗಡೆ ಹೋಗ್ಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸೆಕೆಂಡ್ ಪತ್ರಿಕೆಗಳು 1:45ಕ್ಕೆ ನೀವು ಪರೀಕ್ಷೆ ಒಳಗಡೆ ಹೋಗ್ಬೇಕಾಗುತ್ತೆ. ಓಕೆ, ಅಭ್ಯರ್ಥಿ ಏನೇನ್ ತಗೊಂಡ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು, ನಿಮ್ಗೆಲ್ಲ ಏನೇನ್ ತಗೊಂಡ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನಮ್ಗೆ ಏನ್ ಮಾಡಿದಾರಪ್ಪ ಅಂತಂದ್ರೆ ಇಲ್ಲೇ ಡೀಟೇಲ್ಸ್ ಅನ್ನ ಕೊಟ್ಟಿದ್ರೆ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಇದು ಮಾಡಬೇಡಿ. ಎಸ್, ಪ್ರಮುಖವಾದ ಆನ್ಲೈನ್ ಅರ್ಜಿಯನ್ನು ಏನ್ ಮಾಡ್ಬೇಕು? 23-10-2025 ರಿಂದ ಪ್ರಾರಂಭವಾಗಿ 9-11-2025 ಈ ಒಂದು ವೆಬ್ಸೈಟ್ ನಲ್ಲಿ ನಮ್ಗೆ ಏನ್ ಮಾಡ್ಬೇಕು ಅಂದ್ರೆ ಅರ್ಜಿಯನ್ನು ಸಲ್ಲಿಸಬೇಕು. ಶುಲ್ಕ ಪಾವತಿಯ ಕೊನೆಯ ದಿನಾಂಕ ಚಲನ 10-11-2025ರ ದಿನಾಂಕದೊಳಗೆ ನೀವು ಸಲ್ಲಿಸಬೇಕು. ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಳ್ಳುವ ಅವಧಿ ಯಾವಾಗ ಬಂದ್ ಮಾಡ್ಕೊಳ್ಳಿ. ಡಿಸೆಂಬರ್ 1ಕ್ಕೆ ನಿಮ್ಗೆ ಏನಾಗುತ್ತಪ್ಪ ಅಂದ್ರೆ ಡಿಸೆಂಬರ್ 1ರಿಂದ 7ನೇ ತಾರೀಕು ಒಳಗಡೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಪ್ರವೇಶ ಪತ್ರಿಕೆಯನ್ನ ಡೌನ್ಲೋಡ್ ಮಾಡ್ಕೊಂಡು ಪರೀಕ್ಷೆ ದಿನಾಂಕ ಯಾವಾಗ ಭಾನುವಾರ ಇರುತ್ತೆ, ಇದೇ ಡಿಸೆಂಬರ್ 7ಕ್ಕೆ. ಪರೀಕ್ಷೆ ಕೇಂದ್ರ ಪ್ರವೇಶ ಪತ್ರದಲ್ಲಿ ಸೂಚಿಸಿರುವಂತೆ ಪರೀಕ್ಷೆ ಕೇಂದ್ರಕ್ಕೆ ಹೋಗಬೇಕು. ಪರೀಕ್ಷೆಯ ದಿನದಂದು ತರಬೇಕಾದ ಪ್ರವೇಶ ಪತ್ರ, ನೀಲಿ ಬಾಲ್ ಪೆನ್ಗಳನ್ನ ತರಬೇಕು. ಸೊ ಇದಿಷ್ಟು ನಮ್ಗೆ TET ಅನ್ನು ಕೊಟ್ಟಂತ ಮಾಹಿತಿ. ಪರೀಕ್ಷೆ ವೇಳಾಪಟ್ಟಿ ನೋಡ್ಕೊಳ್ಳಿ, 9 AM ನಿಂದ 1:30. ಓಕೆನಾ? ನೆಕ್ಸ್ಟ್ ಪರೀಕ್ಷೆ ಅದು ನೆಕ್ಸ್ಟ್ ಪತ್ರಿಕೆ 1ರಲ್ಲಿ 9 ಗಂಟೆ ಒಳಗಡೆ ಹೋಗ್ಬೇಕು. 9:15, ಅದಾದ ನಂತರ 9:15, 9:15 ಸ್ಪರ್ಧೆಗಳ ವಿತರಣೆ. ಉತ್ತರ ಪತ್ರಿಕೆಗಳನ್ನು ಪರೀಕ್ಷೆಗಳನ್ನು ತೆಗೆಯುವುದು 9:25 ತೆಗೆಯುವುದು. ಪರೀಕ್ಷೆ ಪ್ರಾರಂಭ 9:30ಕ್ಕೆ, ಮುಕ್ತಾಯ 12 ಗಂಟೆ. ಇದು ಪತ್ರಿಕೆ 1ರಲ್ಲಿ. ಪತ್ರಿಕೆ 2ರಲ್ಲಿ 1:30ಕ್ಕೆ ಒಳಗಡೆ ಹೋಗ್ತಾರೆ. 1:45ಕ್ಕೆ ಅದು ಪ್ರವೇಶ ಪತ್ರಗಳ ಹಾಲ್ ಟಿಕೆಟ್ನ ಚೆಕ್ ಮಾಡ್ತಾರೆ. 1:45ಕ್ಕೆ ಪ್ರವೇಶ, ಕೊನೆಯ ಪ್ರವೇಶ ಇರುತ್ತೆ, ಆಮೇಲೆ ತಗೊಳಂಗಿಲ್ಲ. ಪರೀಕ್ಷಾ ಪುಸ್ತಕಗಳ ವಿತರಣೆ ಆಗಿರುತ್ತೆ. ನಿಮ್ಗೆ OMR ಮತ್ತೆ ಕ್ವಶನ್ ಪೇಪರ್ನ ಕೊಡ್ತಾರೆ. ಮತ್ತೆ ಏನ್ ಮಾಡ್ತಾರೆ ಅಂತ OMR ನ ಶೀಲ್ನ ಓಪನ್ ಮಾಡ್ತಾರೆ. 2 ಗಂಟೆಗೆ ನೀವು ಸ್ಟಾರ್ಟ್ ಮಾಡ್ತೀರಾ, 4:30ಕ್ಕೆ ನೀವೇನ್ ಮಾಡ್ತೀರಾ. ಓಕೆನಾ? ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿ ಸ್ಪರ್ಧಾರ್ಥಿಗಳೇ. ಸೊ ನೋಡಿ, ಅತ್ಯಂತ ಮುಖ್ಯವಾದಂತಹ ಒಂದು ಪ್ರಮುಖವಾದಂತಹ ಜಾಬ್ ಯಾವ್ದಪ್ಪ ಅಂತಂದ್ರೆ ಶಿಕ್ಷಕ ವೃತ್ತಿ. ಆ ವೃತ್ತಿಯಲ್ಲಿರುವಂತಹ ನಾವುಗಳು ಮುಂದೆ 2026 ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಮ್ಗೆ CET ಕೂಡ ಕಾಲ್ಫರ್ ಮಾಡ್ತಾರೆ. ದಯವಿಟ್ಟು ಯಾರು ಕೂಡ ಎಲ್ಲರೂ ಕೂಡ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಪಾಸ್ ಆಗಿ ನೆಕ್ಸ್ಟ್ ಮುಂದಿನ CET ಪರೀಕ್ಷೆಗೆ ಎಲ್ಲರೂ ತಯಾರಾಗಿದೆ ಅಂತ ಹೇಳ್ತಾ, ಸೊ ಇನ್ನು ನೆಕ್ಸ್ಟ್ ಆನ್ಲೈನ್ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ.